ನಮಸ್ಕಾರ ವೀಕ್ಷಕರೇ, ಈ ಹಿಂದೆ ಕೊರೋನಾ ಬಂದು ಮಾರಿಯಾಗಿ ಜನರು ಸಾಕಷ್ಟು ಸಾವು ನೋವು ಕಂಡಿದ್ದು ಗೊತ್ತೇ ಇದೆ. ಆದರೆ ಇತ್ತೀಚೆಗೆ ಮತ್ತೊಂದು ಕಾಯಿಲೆ ನಮ್ಮನ್ನು ನಿದ್ದೆಗೆಡಿಸಿದೆ. ಅದುವೇ ಡೆಂಗ್ಯೂ. ಎಚ್ಚರ, ಎಚ್ಚರ, ಎಚ್ಚರ! ಕಳೆದೆರಡು ತಿಂಗಳಿಂದ ಇಡೀ ರಾಜ್ಯಾದ್ಯಂತ ಡೆಂಗ್ಯೂ ಜ್ವರ ಪ್ರಕರಣಗಳ ಸುದ್ದಿ ಟಿವಿ, ಪತ್ರಿಕೆ ವಾಹಿನಿಗಳಲ್ಲಿ ನಾವು ನೀವೆಲ್ಲರೂ ಕೇಳುತ್ತಿದ್ದೇವೆ. ಅಲ್ಲ, ನಾವು ಸ್ವತಃ ಅನುಭವಿಸುತ್ತಿದ್ದೇವೆ, ಆಸ್ಪತ್ರೆಗೆ ಅಲೆದಾಡುತ್ತಿದ್ದೇವೆ. ಚಿಕ್ಕ ಮಕ್ಕಳನ್ನು ಬಿಡುತ್ತಿಲ್ಲ, ವೃದ್ಧರನ್ನು ಬಿಡುತ್ತಿಲ್ಲ, ವಯಸ್ಕರನ್ನು ಬಿಡುತ್ತಿಲ್ಲ. ಕೊರೋನಾದಂತೆ ಮಹಾಮಾರಿಯಾಗಿ ಈ ಡೆಂಗ್ಯೂ ಜ್ವರ ಉಲ್ಬಣಿಸುತ್ತಿದೆ. ಆರೋಗ್ಯ ಇಲಾಖೆ ಇತ್ತೀಚೆಗೆ ಹೊರಡಿಸಿರುವ ಪ್ರಕಟಣೆ ಪ್ರಕಾರ ಏಳು ಸಾವಿರಕ್ಕೂ ಹೆಚ್ಚು ಡೆಂಗ್ಯೂ ಜ್ವರ ಪ್ರಕರಣಗಳು ವರದಿಯಾಗಿವೆ. ಈಗಾಗಲೇ ಏಳು ಜನ ಈ ಕಾಯಿಲೆಗೆ ಬಲಿಯಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪ್ರತಿ ತಾಲೂಕಾ ಆಸ್ಪತ್ರೆಯಲ್ಲಿ ಪ್ರತ್ಯೇಕ ಹತ್ತು ಡೆಂಗ್ಯೂ ವಾರ್ಡ್ಗಳನ್ನು ತೆಗೆಯುವಂತೆ ಆರೋಗ್ಯ ಸಚಿವರು ಸೂಚನೆ ನೀಡಿದ್ದಾರೆ. ಡೆಂಗ್ಯೂ ಸೌಮ್ಯವಾದ ಜ್ವರ ತರಹದ ರೋಗ ಲಕ್ಷಣಗಳನ್ನು ಹೊಂದಿದ್ದರೂ ಸೊಳ್ಳೆಯಿಂದ ಹರಡುವ ವೈರಲ್ ಕಾಯಿಲೆ ಎಂದು ಹೇಳಲಾಗುತ್ತಿದೆ. ಇದು ನರವೈಜ್ಞಾನಿಕ ಪರಿಣಾಮಗಳು ಉಂಟು ಮಾಡುತ್ತದೆ ಎಂದು ಹೇಳಲಾಗುತ್ತಿದೆ. ಈ ಕುರಿತು ಇನ್ನೂ ಹೆಚ್ಚಿನ ಮಾಹಿತಿ ಕುಷ್ಟಗಿ ತಾಲೂಕಾ ಆಸ್ಪತ್ರೆಯ ಚಿಕ್ಕ ಮಕ್ಕಳ ತಜ್ಞ ವೈದ್ಯ ಡಾಕ್ಟರ್ ಮಹಾಂತೇಶ್ ಅವರಿಂದ ತಿಳಿಯೋಣ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಮಹಾಂತೇಶ್, ಆ, ಚಿಕ್ಕ ಮಕ್ಕಳ ತಜ್ಞರು, ಜಿ ಎಚ್ ಕುಷ್ಟಗಿಯಲ್ಲಿ ಕೆಲಸ ಮಾಡ್ತಿದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಡೆಂಗ್ಯೂ ಪ್ರಕರಣಗಳು ಜಾಸ್ತಿ ಆಗ್ತಿದ್ದಾವೆ. ಡೆಂಗ್ಯೂ ಅನ್ನೋದು ಒಂದು ಆ, ವೈರಸ್ ಸೋಂಕು. ಅದು ಈಡಿಸ್ ಈಜಿಪ್ಟಿ ಎನ್ನುವ ಒಂದು ಸೊಳ್ಳೆಯಿಂದ, ಸೊಳ್ಳೆ ಕಡಿತದಿಂದ ಬರುತ್ತೆ. ಅದು ಈಡಿಸ್ ಈಜಿಪ್ಟಿ ಸೊಳ್ಳೆ ಅನ್ನೋದು ಟೈಗರ್ ಮಸ್ಕಿಟೋ ಅಂತ ಹೇಳ್ತೀವಿ ಅದಕ್ಕೆ. ಅದಕ್ಕೆ ಬಿಳಿ ಬಿಳಿ ಪಟ್ಟೆ ಇರುತ್ತೆ ಬೆನ್ನಿಗೆ ಮತ್ತು ಕಾಲುಗಳಿಗೆ. ಅದು ನೋಡಿದ್ರೆ ಬೇಗ ಕಂಡುಹಿಡಿಬೋದು, ಅದು ಈಡಿಸ್ ಈಜಿಪ್ಟಿ ಅಂತಾನೆ. ಅದು ದಿನದಲ್ಲಿ ಕಡಿಯುತ್ತೆ, ರಾತ್ರಿ ಕಡಿಯೋದಕ್ಕೆ ಕ- ಕಡಿಮೆ. ದಿನದಲ್ಲಿ ಮತ್ತು ಸಾಯಂಕಾಲ ಸಾಯಂಕಾಲ ಮತ್ತು ಮಧ್ಯಾಹ್ನದ ಹೊತ್ತು ಜಾಸ್ತಿ ಕಡಿಯುತ್ತೆ ಅದು. ಹಾಗಾಗಿ ಅದು ಎಲ್ಲಿ ಜಾಸ್ತಿ ಇರುತ್ತೆ ಅಂತಂದರೆ ನಿಂತ ನೀರು, ಚರಂಡಿ ನೀರು, ಆಮೇಲೆ ಈ ಹೂವಿನ ಗಿಡಗಳ ಪ ಇದರಲ್ಲಿ ಪಾಂಡ್ಗಳಲ್ಲಿ ಜಾಸ್ತಿ ಇರುತ್ತೆ, ಹೂವಿನ ಗಿಡ ಕುಂಡಗಳಲ್ಲಿ. ಆಮೇಲೆ ಓವರ್ ಹೆಡ್ thanks ಎಲ್ಲಿ ನೀರು ಸ್ಟಾಕ್ ಆಗಿರುತ್ತೆ, ಮುಚ್ಚಿರೋ ಕವರ್ ಆಗಿರಲ್ಲ ಅಂತಲ್ಲೆಲ್ಲ ಅದು ಮರಿಗಳು ಉತ್ಪತ್ತಿಯಾಗಿ ಆ, ಜಾಸ್ತಿ ಆ, ಸೊಳ್ಳೆಗಳು ಉತ್ಪತ್ತಿ ಆಗ್ತದೆ. ಹಾಗಾಗಿ ಅದನ್ನು ನಾವು ಅದನ್ನು ಫಸ್ಟು ನಾವು ಕಡಿಮೆ ಮಾಡಬೇಕು. ಆಮೇಲೆ ಸ್- ಡೆಂಗ್ಯೂ ಅನ್ನೋದು ವೈರಸ್ ಸೋಂಕು ಇರೋದ್ರಿಂದ ಅದರಿಂದ ಅದರ ಫಸ್ಟ್ ಸಿಂಪ್ಟಮ್ಸ್, ಲಕ್ಷಣಗಳು, ಕಾಯಿಲೆ ಲಕ್ಷಣಗಳು ಏನಂದರೆ ಜ್ವರ ಬರುವುದು, ತಲೆನೋವು, ಮೈಕೈ ನೋವು, ಕಣ್ಣು ಕಣ್ಣಿನ ಹಿಂಭಾಗದ ತೀವ್ರವಾದ ನೋವು, ಆಮೇಲೆ ಜಾಸ್ತಿ ಡೆಂಗ್ಯೂ ಇದ್ದಾಗ ವಾಂತಿ, ಹೊಟ್ಟೆ ನೋವು, ಮೂಗಿನಿಂದ ಅಥವಾ ರಕ್ತ ಒಸಡಿನಿಂದ ರಕ್ತಸ್ರಾವ ಆಗುವುದು, ಇವೆಲ್ಲ ಲಕ್ಷಣಗಳು ಡೆಂಗ್ಯೂ ಲಕ್ಷಣಗಳು. ಡೆಂಗ್ಯೂ ಸಿ ಡೆಂಗ್ಯೂಲಿ ಮೂರು ಥರ, ಡೆಂಗ್ಯೂ ಲಕ್ಷಣಗಳಲ್ಲಿ ಮೂರು ಥರ: ಡೆಂಗ್ಯೂ ಜ್ವರ ಮತ್ತು ಡೆಂಗ್ಯೂ ಜ್ವರ ವಿತ್ ವಾರ್ನಿಂಗ್ ಸೈನ್ಸು ಮತ್ತು ಡೆಂಗ್ಯೂ ಜ್ವರ ವಿತ್ ಶಾಕ್, ಸಿವಿಯರ್ ಡೆಂಗ್ಯೂ ಅಂತ ಹೇಳ್ತೀವಿ ಅದಕ್ಕೆ. ಹಂಗಾಗಿ ನಾವು ಡೆಂಗ್ಯೂ ಜ್ವರ ಮತ್ತು ಡೆಂಗ್ಯೂ ವಿತ್ ವಾರ್ನಿಂಗ್ ಸೈನ್ಸ್ ಒಳಗಡೆ ನಾವು ಆದಷ್ಟು ಕಾಯಿಲೆನ ಗುಣಪಡಿಸ್ಬೇಕು. ಶಾಕ್ ಸಿವಿಯರ್ಗೆ ಹೋಗ್ಬಿಟ್ರೆ ನಾಲ್ಕು ಪಟ್ಟು ಮ ಏನು ಮರಣದ ಪ್ರಮಾಣ ಜಾಸ್ತಿ ಆಗುತ್ತೆ, ಎಸ್ಪೆಷಲಿ ಬಿಲೋ ಫೋರ್ಟೀನ್ ಇಯರ್ಸ್ ಮಕ್ಕಳಲ್ಲಿ. ಹಂಗಾಗಿ ಇದನ್ನು ಅತಿ ಬೇಗದಲ್ಲೇ ನಾವು ಕಂಡುಹಿಡ್ಕೊಂಡು ಅತಿ ಬೇಗದಲ್ಲೇ ಅದನ್ನು ಗುಣಪಡಿಸ್ಬೇಕು. ಬಿಟ್ಟು ಜಾಸ್ತಿ ಬಿಟ್ಟಂಗೆಲ್ಲ ಸೀರಿಯಸ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತವೆ. ಇದಕ್ಕೆ ಟ್ರೀಟ್ಮೆಂಟ್ ಲಕ್ಷಣಗಳು ಹೇಳಾಯ್ತು. ಈಗ ಟ್ರೀಟ್ಮೆಂಟ್ ಏನಪ್ಪ ಅಂತಂದರೆ, ಇದಕ್ಕೆ ದೊಡ್ಡ ಟ್ರೀಟ್ಮೆಂಟ್ ಏನು ಅವಶ್ಯಕತೆ ಇರಲ್ಲ, ಅಂಥ ದೊಡ್ಡ ಟ್ರೀಟ್ಮೆಂಟ್ ಏನಿಲ್ಲ, ಸ್ಪೆಸಿಫಿಕ್ ಟ್ರೀಟ್ಮೆಂಟ್ ಇಲ್ಲ ಇದಕ್ಕೆ. ದ್ರವ ರೂಪದ ಆಹಾರ ತಗೋಬೇಕು, ಆಮೇಲೆ ಜಾಸ್ತಿ ಜ್ವರ ಇದ್ದರೆ ಪ್ಯಾರಾಸಿಟಮಲ್ ಮಾತ್ರೆ ತಗೋಬೇಕು. ಆಮೇಲೆ ಭಾಳ ವಾರ್ನಿಂಗ್ ಸೈನ್ಸ್ ಅನ್ನಲ್ಲ, ವಾಂತಿ, ರಕ್ತಸ್ರಾವ ಆ ಥರ ಇದ್ದಾಗ ಹಾಸ್ಪಿಟಲ್ ಅಡ್ಮಿಷನ್ ಬೇಕಾಗತ್ತೆ. ಈ ಥರ ವಾರ್ನಿಂಗ್ ಸೈನ್ಸ್ ಇಲ್ಲ ಅಂತಂದರೆ ಇದು ಮನೆಯಲ್ಲೇ ಟ್ರೀಟ್ಮೆಂಟ್ ತೊಗೋಬೋದು. ಮನೆಯಲ್ಲೇ ಕೂತು ಜ್ವರದ ಮಾತ್ರೆ, ದ್ರವ ರೂಪದ ಆಹಾರ, ಕಿವಿ ಹಣ್ಣು, ಪಪ್ಪಾಯ ಹಣ್ಣು, ಎಳೆನೀರು ಇವೆಲ್ಲ ತೊಗೊಂಡು ಮನೆಯಲ್ಲೇ ಗುಣಪಡಿಸ್ಬೋದು. ವಾರ್ನಿಂಗ್ ಸೈನ್ಸ್ ಇದ್ದರೆ ಹಾಸ್ಪಿಟಲಲ್ಲಿ ಅಡ್ಮಿಷನ್ ಇರಬೇಕು, ಒಂದು ಎರಡು ಮೂರು ದಿನ I V fluids ಹಾಕ್ಕೋಬೇಕು, ಜೊತೆಗೆ I V paracetamol ಅವಶ್ಯಕತೆ ಇದ್ದರೆ ಹಾಕ್ಕೋಬೇಕು. ಇಷ್ಟೇ. ಮೇನ್ಲಿ ಹೈಡ್ರೇಷನ್ ಥೆರಪಿ ಇರುತ್ತೆ ಅದಕ್ಕೆ. ಅದು ಬಿಟ್ಟರೆ ಸಿವಿಯರ್ ಡೆಂಗ್ಯೂ ಅಂದರೆ ಅದು I C ಯುಯಲ್ಲಿ ಮ್ಯಾನೇಜ್ಮೆಂಟ್ ಮ್ಯಾನೇಜ್ ಮಾಡಬೇಕಾಗತ್ತೆ. ಅದು ಸ್ವಲ್ಪ ಅದಕ್ಕೆ ಮಾರ್ಟಾಲಿಟಿ ಜಾಸ್ತಿ ಇರುತ್ತೆ. ಇದಕ್ಕೆ ಹೆಂಗೆ ಇದನ್ನು ನಾವು ತಡೆಗಟ್ಟಬಹುದು ಅಂತಂದರೆ, ಮೇನ್ ಪಬ್ಲಿಕ್ ಅವೇರ್ನೆಸ್ ಏನಂದರೆ, ಸೊಳ್ಳೆನ ಮೇನ್ ಸೊಳ್ಳೆದು ನಾವು ಟಾರ್ಗೆಟ್ ಮಾಡಬೇಕು. ಸೊಳ್ಳೆ ಕಡಿಸ್ಕೊಳ್ಳಾರ್ದಂಗೆ ತುಂಬು ಬಟ್ಟೆ, ಆಮೇಲೆ ನಾನು ಹೇಳ್ದಂಗೆ ಓವರ್ ಹೆಡ್ thanks, ಚರಂಡಿ ನಿಂತ ಚರಂಡಿ ನೀರು, ಮಳೆ ನಿಂತ ಮಳೆ ನೀರು, ಹೊಂಡಗಳಲ್ಲಿ ನೀರು, ಅವೆಲ್ಲ ನಾವು ಇದು ಮಾಡಬೇಕು, ಚೆಲ್ಲಬೇಕು, ಅವಾಗವಾಗ ನೋಡ್ಕೊತಿರ್ಬೇಕು. ಅವಶ್ಯಕತೆ ಬಿದ್ದರೆ ಫಾಗಿಂಗ್ ಎಲ್ಲ ಮಾಡಬೇಕಾಗತ್ತೆ. ಅದು ಬಿಟ್ಟರೆ ಚೆನ್ನಾಗಿ ಊಟ ಮೇನ್ ಫುಡ್
ಈಗ ಹೆಚ್ಚು ಹೆಚ್ಚಾನೆಚ್ಚು ಗ್ರಾಮೀಣ ಪ್ರದೇಶದ ಭಾಗದ ಜನರು ಜಾಸ್ತಿ.
ಜಾಸ್ತಿ ಇರ್ತದೆ.
ಅಲ್ಲಿ ಈ ಸಿಟಿ ಟೌನ್ ಪ್ರದೇಶದಲ್ಲಿ ಸ್ವಚ್ಛತೆ ಇರ್ತದೆ, ಅವೇರ್ನೆಸ್ ಇರ್ತೈತೆ, ಸ್ವಲ್ಪ ಸ್ವಲ್ಪ ಅರಿವು ಇರ್ತೈತೆ. ಈ ಗ್ರಾಮೀಣ ಜನರಿಗೆ ಏನು ಹೇಳಕ್ಕೆ ಬಯಸ್ತೀರಿ ಸರ್?
ಗ್ರಾಮೀಣ ಜನರಿಗೆ ನಾವು ಅಲ್ಲಿ ಮನೆಯಲ್ಲಿ ಏನು ಮಾಡ್ಬೋದು ಅಂತಂದರೆ, ಅವರು ಮಚ್ಚರದನಿ ಅಂತ ಮಸ್ಕಿಟೋ ನೆಟ್ ಯೂಸ್ ಮಾಡಬೇಕು, ತುಂಬು ಅಂಗಿ, ತುಂಬು ಪ್ಯಾಂಟ್ಗಳನ್ನು ಯೂಸ್ ಮಾಡಬೇಕು, ದ್ರವ ರೂಪದ ಆಹಾರ ಚೆನ್ನಾಗಿ ತಗೋಬೇಕು, ನೀರು ಕಾದ ನೀರು ಕುಡಿಸ್ಬೇಕು, ಕುಡಿಬೇಕು. ಆಮೇಲೆ ಊಟ ಊಟ ಪ್ರೋಟೀನ್ ಯುಕ್ತ ಊಟ ಮಾಡಬೇಕು, ಚೆನ್ನಾಗಿ ಊಟ ಮಾಡಬೇಕು. ಹೊರಗಡೆ ಪದಾರ್ಥ, ಜಂಕ್ ಫುಡ್ ಇವೆಲ್ಲ ಅವಾಯ್ಡ್ ಮಾಡಬೇಕು. ಅದು ಬಿಟ್ಟರೆ ಮಸ್ಕಿಟೋ ನೆಟ್ಟು ಇವೆಲ್ಲ ಇಷ್ಟು ಮಾಡಿದ್ರೆ ಸಾಕು. ಅದೇ ದೊಡ್ಡ ಮಾರಣಾಂತಿಕ ಕಾಯಿಲೆ ಏನಲ್ಲ, ಬಟ್ ಅವೇರ್ನೆಸ್ ಮುಖ್ಯ. ಇಷ್ಟಿದ್ರೆ ಸಾಕು. ಇದಕ್ಕೆ ಇದಕ್ಕಿಂತ ಏನು ಅವಶ್ಯಕತೆ, ಹೆಚ್ಚಿನ ಹೆಚ್ಚಿನ ಅವಶ್ಯಕತೆ ಏನು ಬೇಕಿಲ್ಲ.